ಶಿಕ್ಷಣ ಸಚಿವರೇ, ನೀವು ನೋಡ್ಲೇಬೇಕಾಗಿರುವಂತ ಸ್ಟೋರಿ ಇದು. ಶಿಕ್ಷಣ ಸಚಿವರು ಮಕ್ಕಳ ಜೀವದ ಜೊತೆ ನಿಮ್ಮ ಆಟ ಸರಿನಾ ಅನ್ನುವಂಥ ಪ್ರಶ್ನೆಯನ್ನು ನಾವು ಕೇಳ್ತಾ ಇದ್ದೀವಿ. ಕಾರಣ, ಮಕ್ಕಳನ್ನ ಶಾಲೆಗೆ ಕಳಿಸಲು ಪೋಷಕರು ಇದೀಗ ಹಿಂದೆಟ್ಟು ಹಾಕ್ತಾ ಇದ್ದಾರಂತೆ. ಏನು ಎತ್ತ ಬ್ರೇಕಿಂಗ್ಸ್ ಇದೆ, ನೋಡ್ಕೊಂಡು ಬನ್ನಿ. ಆಗಿರುವಂತಹ ಸ್ಟೋರಿ ಇದು. ಶಿಕ್ಷಣ ಸಚಿವರೇ, ಮಕ್ಕಳ ಜೀವನ ಜೊತೆ ನಿಮ್ಮ ಆಟ ಸರಿನಾ? ಜೀವನದ ಜೊತೆ ಮಕ್ಕಳನ್ನ ಶಾಲೆಗೆ ಕಳಿಸಲು ಪೋಷಕರು ಹಿಂದೇಟು ಹಾಕ್ತಿದ್ದಾರೆ. ಸರ್ಕಾರಿ ಶಾಲೆಗಳ ಪರಿಸ್ಥಿತಿ ಹಿಂಗಾದ್ರೆ ಮುಂದಿನ ದಿನದಲ್ಲಿ ಸರ್ಕಾರಿ ಶಾಲೆಗಳೇ ಇರಲ್ಲ ಸ್ವಾಮಿ. ಈ ಶಾಲೆ ಇರೋದು ಉತ್ತರ ಕನ್ನಡ ಜಿಲ್ಲೆಯ ಓಣಿಕೆರೆ ಗ್ರಾಮದಲ್ಲಿ. ಓಣಿಕೆರೆ ಗ್ರಾಮದ ಸರ್ಕಾರಿ ಕಿರಿಯ ಪ್ರಾಥಮಿಕ ಉರ್ದು ಶಾಲೆ ಇದಾಗಿದೆ. 100ಕ್ಕೂ ಹೆಚ್ಚು ವಿದ್ಯಾರ್ಥಿಗಳಿಗೆ ಇಬ್ಬರೇ ಸರ್ಕಾರಿ ಶಿಕ್ಷಕರಂತೆ. 100 ಜನರಿಗೆ 3 ಗೆಸ್ಟ್ ಟೀಚರ್ಗಳಿಂದ ಮಕ್ಕಳಿಗೆ ಪಾಠ ಮಾಡಲಾಗ್ತಾ ಇದೆ. ಈ ಶಾಲೆಯಲ್ಲಿ ಮೂಲಭೂತ ಸೌಕರ್ಯಗಳು ಅನ್ನೋದೇ ಮರೀಚಿಕೆ ಆಗಿದೆ ಅಂತೆ. ಛೇ ಛೇ, 100ಕ್ಕೂ ಹೆಚ್ಚು ಮಕ್ಕಳಿರುವಂತ ಶಾಲೆಯಲ್ಲಿ ಬೀಳುವ ಪರಿಸ್ಥಿತಿಯಲ್ಲಿದೆ ಅಂತೆ ಅಡುಗೆ ಮನೆ. ಅಡುಗೆ ಮನೆಗೆ ವಿದ್ಯುತ್ ಸಂಪರ್ಕ ಇಲ್ಲ, ನೀರಿನ ಸೌಲಭ್ಯವೂ ಕೂಡ ಇಲ್ಲ. ಈ ಶಾಲೆಯಲ್ಲಿ 1ನೇ ತರಗತಿಯಿಂದ 10ನೇ ತರಗತಿಯವರೆಗೆ ಕೂಡ ಶಿಕ್ಷಣವನ್ನು ನೀಡಲಾಗ್ತಾ ಇದೆ. ಮಕ್ಕಳಿಗೆ ಕೂರಲು ಸರಿಯಾದ ಡೆಸ್ಕ್ ಕೂಡ ಇಲ್ಲವಂತೆ. ಇಂತಹ ದುಸ್ಥಿತಿ. ಅಷ್ಟೇ ಅಲ್ಲದೆ ಕೆಲವು ಕಟ್ಟಡಗಳು ಶಿಥಿಲಾವಸ್ಥೆಗೆ ತಲುಪಿವೆ. ನಾವು ಶಾಲೆಯನ್ನು ತೋರಿಸ್ತಾ ಇದ್ದೀವಿ ನೋಡಿ. ಓಕೆ, ಶಾಲೆಯ ಮೇಲ್ಛಾವಣಿಯನ್ನ ತೋರಿಸ್ತಾ ಇದ್ದೀವಿ ನೋಡಿ. ಇದು ಎಲ್ಲಾ ಕಡೆಗಳಲ್ಲೂ ಕೂಡ ಬಿರುಕು ಬಿಟ್ಟಿದೆ. ಮಳೆ ಬಂದ್ರೆ ಮಳೆ ನೀರು ಒಳಗಡೆ ಬರುವಂತ ಪರಿಸ್ಥಿತಿಯಲ್ಲಿ ನಿರ್ಮಾಣ ಆಗಿಬಿಟ್ಟಿದೆ. ಯಾವುದೇ ಸಂದರ್ಭದಲ್ಲಿ ಮೇಲ್ಛಾವಣಿ ಕುಸಿದು ಬಿದ್ರೆ, ಮಕ್ಕಳ ತಲೆ ಮೇಲೆ ಬಿದ್ರೆ ಯಾರು ಸ್ವಾಮಿ ಇದಕ್ಕೆ ಜವಾಬ್ದಾರಿ ಆಗ್ತಾರೆ? ಇಷ್ಟೊಂದು ಅಸಡ್ಡೆನ ಅಲ್ಲಿ ಯಾರು ಓದ್ತಾ ಇದ್ದಾರೆ ನೋಡಿ, ಅವರು ಈ ದೇಶದ ಭವಿಷ್ಯ. ಆ ಮಕ್ಕಳು ಮುಂದೊಂದು ದಿನ ಓದಿ ಬೆಳೆದು ನಿಮ್ಗಿಂತ ದೊಡ್ಡ ಆಫೀಸರ್ಗಳಾಗಿರ್ಬೋದು. ಅವರಲ್ಲಿ ಒಬ್ಬ ಪ್ರೈಮ್ ಮಿನಿಸ್ಟರ್ ಇರ್ಬೋದು, ಚೀಫ್ ಮಿನಿಸ್ಟರ್ ಇರ್ಬೋದು, ಪ್ರೆಸಿಡೆಂಟ್ ಕೂಡ ಇರ್ಬೋದು, ಗೊತ್ತಿದೆ ನಿಮ್ಗೆ. ಆ ಮಕ್ಕಳನ್ನ ಇಂತಹ ಪರಿಸ್ಥಿತಿಯಲ್ಲಿ ನೋಡಿ, ಅಡುಗೆ ಮನೆಯನ್ನು ತೋರಿಸ್ತಾ ಇದ್ದೀವಿ ಯಾವ ರೀತಿ ಇದೆ ಅಂತ ಹೇಳಿ. ಅಡುಗೆ ಮನೆ ಕೂಡ ಯಾವುದೇ ಸಂದರ್ಭದಲ್ಲಿ ಕುಸಿದು ಬೀಳುವಂತ ಪರಿಸ್ಥಿತಿಯಲ್ಲಿದೆ.
ಇಲ್ಲಿ ಕರೆಂಟಿನ ತುಂಬ ಪ್ರಾಬ್ಲಮ್ ಐತಿ. ಏನಾದರೂ ಹೇಳಿದರೆ ಯಾರೂ ಕೇಳಿಲ್ಲ. ಇಷ್ಟು ವರ್ಷ ಆಗಿದ್ರೂ ಕರೆಂಟಿನ ಪ್ರಾಬ್ಲಮ್ಮೇ ಐತಿ. ನೀರಿನ ನೋಡಿದರೆ ತುಂಬ ಪ್ರಾಬ್ಲಮ್. ನೀರು ಬಿಡಲ್ಲ, 4 ದಿವ್ಸಕ್ಕೆ ಒಂದು ಸತಿ ನೀರು ಬಿಡ್ತಾನೆ. ಆಮೇಲೆ ಅಲ್ಲಿ ಬಾಲ್ವಾಡಿನಲ್ಲಿ ನೀರು ಬರ್ತಾಯಿತ್ತಪ್ಪ, ಅಲ್ಲಿಂದ ನಮ್ಗೆ ಕಲೆಕ್ಷನ್ ಕೊಡ್ರಿ ಅಂದಿದ್ರೆ ನೀವು ಎಬ್ಬರ್ಸ್ರಿ ನಾನು ಬಂದು ಹಾಕ್ತೀನಿ ಅಂತ ಹಂಗೆ ಹೇಳ್ತಾನೆ. ಇಲಿಗಳು ನೋಡಿದರೆ ತುಂಬ ಕಾಟ, ತುಂಬ ಹೇತಿ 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 ಎಲ್ಲ ಇಡ್ತೈತಿ. ಬೆಳಗ್ಗೆ ಬಂದು ಗುಡಿಸಿ ಗುಡಿಸಿ ಸಾಕಾಗ್ತೈತಿ. ಆಮೇಲೆ ಎಲ್ಲತ್ರ ಬಿದ್ದಿದ್ರೆ ಏನು ಮಾಡ್ಬೇಕು ನಾವು? ಅನ್ನ ಸಾರಿನಲ್ಲಿ ತುಂಬ ಇದರಿಂದ ನಾವು ಅಡುಗೆ ಮಾಡ್ತಾಯಿದ್ದೀವಿ. ಇಲ್ಲಿ ಹೆಗ್ಣ ನೋಡಿದ್ರೆ ಹೆಗ್ಣನೂ ತಿರುಗ್ತಾ ಇರ್ತೈತಿ.
ಹಾಗೆ ಇಲಿಗಳೂ ತಿರುಗ್ತಾ ಇರ್ತೈತೆ. ಅದರಲ್ಲಿನೇ ನಾವು ಅಡುಗೆ ಮಾಡಿ ಮಕ್ಕಳಿಗೆಲ್ಲ ನೀಡ್ತಾ ಇದ್ದೀವಿ.
ನಾವು ಅಡುಗೆ ಮಾಡೋಂಥ ರೂಮನ್ನು ಎಲ್ಲ ಹಾಳಾಗಿದೆ. ಮಕ್ಕಳ ಮತ್ತು ಹೆಗಣ, ಇಲಿಗಳು, ಆಮೇಲೆ ಎಲ್ಲನೂ ತರಕಾರಿಯನ್ನು ಮುಚ್ಚಲಿಕ್ಕೆ ಏನೂ ಇಲ್ಲ. ಆಮೇಲೆ ನಮ್ಮ ಹೊನ್ನಿಕೇರಿ ಗ್ರಾಮದ ಮಕ್ಕಳಿಗೆ ಏನರ ಹೆಚ್ಚು ಕಮ್ಮಿ ಆದರೆ ಹೊಣೆಗಾರಿಕೆ ಯಾರು? ಇಲ್ಲಿ ಸಂಬಂಧಪಟ್ಟಂಥ ಶಾಸಕರು ಮತ್ತು ಶಿಕ್ಷಣ ಸಚಿವರು ಗಮನ ಹರಿಸಿ ಬೇಗ ಆ ಅಡುಗೆ ಕೋಣೆಯನ್ನು ಮಾಡಿಕೊಡ್ಬೇಕಾದ್ರೆ ತಮ್ಮಲ್ಲಿ ವಿನಂತಿ. ನಮ್ಮ ಉರ್ದು ಶಾಲೆಯಲ್ಲಿ ಇರೋದು 2 ಗೌರ್ಮೆಂಟ್ ಪೋಸ್ಟ್ ಇದ್ದಾವೆ. ಅದರಲ್ಲಿ 4 ಗೆಸ್ಟ್ ಟೀಚರ್ ಇದ್ದಾರೆ. ಅವರು ಗೆಸ್ಟ್ ಟೀಚರ್ ಸರಿಯಾಗಿ ಬರ್ತಾ ಇಲ್ಲ. ಆಮೇಲೆ ಮಕ್ಕಳಿಗಂತೂ 3 ಇದೆ. ಆಮೇಲೆ ಮಕ್ಕಳಿಗಂತೂ ಎಜುಕೇಷನ್ ಸಿಗ್ತಾ ಇಲ್ಲ. ನಮ್ಮಲ್ಲೇ ಟೀಚರ್ಸು ಭಾಳ ತೊಂದರೆ ಇದೆ. ದಯವಿಟ್ಟು ಇಲ್ಲೇ ಶಾಸಕರನ್ನು ಗಮನ ಹರಿಸಿ ನಮ್ಮ ಉರ್ದು ಶಾಲೆಗೆ ಟೀಚರ್ಸನ್ನು ನೇಮಕಾತಿ ಮಾಡಿ ಮಕ್ಕಳಿಗೆ ಚಲೋ ಎಜುಕೇಷನನ್ನು ಕೊಡಬೇಕಲ್ಲಿ ತಮ್ಮಲ್ಲಿ ವಿನಂತಿ ಮಾಡ್ತೇನೆ. ಏಕೆಂದರೆ ಮಕ್ಕಳಿಗೆ ವಿದ್ಯೆ ಅನ್ನೋದು ಭಾಳ ಇಂಪಾರ್ಟೆಂಟ್. ನಮ್ಮಲ್ಲಿ ಉರ್ದು ಶಾಲೆಯಲ್ಲಿ ಮಕ್ಕಳು ಕಳಿಸೋದು ಭಾಳ ಅಪರೂಪ. ಹಾಗಾಗಿ ಈಗ ನಮ್ಮ ಶಾಲೆಗೆ ಮಕ್ಕಳು 117 ಮಕ್ಕಳು ಬರ್ತಾ ಇದ್ದಾವೆ. ಅದರಲ್ಲಿ ಟೀಚರ್ಸು ಇಲ್ಲ, ಆಮೇಲೆ PU sir ಇಲ್ಲ, ಮಕ್ಕಳಿಗೆ ವಿದ್ಯಾವನ್ನು ಸಿಗ್ತಾ ಇಲ್ಲ ಸರಿಯಾಗಿ. ಹಾಗಾಗಿ ನಾವೆಲ್ಲ ಊರ ಇದು ಮಾಡ್ತಿದ್ದೆ. ಆಮೇಲೆ ನಮ್ಮ ಈ ಬಾಜುಗೆ ಶಾಲೆ ಇದೆ, ಮ್ಯಾಲಿಂದ ಶಿಲಾ ಬೀಳ್ತಾ ಇದೆ. ಏನರ ಹೆಚ್ಚು ಕಮ್ಮಿ ಆಗಿ ಮಕ್ಕಳ ತಲೆ ಮೇಲೆ ಬಿದ್ದರೆ, ಏನರ ಮಕ್ಕಳಿಗೆ ಅನಾಹುತ ಆದ್ರೆ ಅದಕ್ಕೆ ಹೊಣೆಗಾರರು ಯಾರು? ನಾಳೆ ಮಕ್ಕಳಿಗೆ ಏನರ ಹೆಚ್ಚು ಕಮ್ಮಿ ಆದರೆ?
ಬಹಳ ಬೇಸರದ ಸಂಗತಿ, ಬಹಳ ಬೇಸರದ ಸಂಗತಿ. ಒಂದು ಶಾಲೆಯಲ್ಲಿ ಇಂತಹ ಪರಿಸ್ಥಿತಿಯಲ್ಲಿ ಮಕ್ಕಳು ಓದಬೇಕು ಅಂತ ಹೇಳಿದರೆ ನೋಡಿ, ಆ ಅಡಿಗೆ ಮನೆ ತುಂಬ ಜಿರಳೆಗಳು, ಹೆಗ್ಗಣ ಇವೇ ಎಲ್ಲ ಓಡಾಡ್ತಾ ಇವೆ ಅಂತೆ. ಹಲ್ಲಿ ಅಪ್ಪಿತಪ್ಪಿ ಅದೇನಾದರೂ ಸಾರಿನ ಪಾತ್ರಕ್ಕೆ ಬಿದ್ದುಬಿಟ್ರೆ ಏನ್ ಗತಿ ಸ್ವಾಮಿ? ಆ ಓದುವಂಥ 100 ಮಕ್ಕಳ ಆರೋಗ್ಯ ಏನಾಗಬಹುದು? ಇದನ್ನೆಲ್ಲ ಆ ಭಾಗದ ಪ್ರತಿನಿಧಿಗಳು, ಜನಪ್ರತಿನಿಧಿಗಳು ಅಂತ ಕರೆಸ್ಕೊಳ್ತಿರಲ್ಲ, ಜನರನ್ನ ಪ್ರತಿನಿಧಿಸುವವರು ಸ್ವಲ್ಪ ಹೋಗಿ ಅದ್ರ ಬಗ್ಗೆ ಗಮನ ಹರಿಸಿ. ಆ ಅಡಿಗೆ ಮನೆ ಯಾವಾಗ ಬೀಳುತ್ತೆ ಅಂತಲೂ ಹೇಳಕ್ಕಾಗಲ್ಲ. ಮತ್ತೆ ಅಡಿಗೆ ಮನೆ ತುಂಬಾ ಬರೀ ಕೀಟಾಣುಗಳೇ ತುಂಬಿಕೊಂಡಿದೆ ಅಂತೆ. ಈ ಜಿರ್ಲೆ, ಹೆಗ್ಗಣ, ಇಲಿ ಇಂಥವೇ ಎಲ್ಲ ಇದೆ. ಅದಲ್ಲದೆ ಅಲ್ಲಿ ಶಿಕ್ಷಕರ ಕೊರತೆ ಇದೆ. 100 ಜನ ಮಕ್ಕಳಿದ್ದಾರಂತೆ, 2 ಪರ್ಮನೆಂಟ್ ಶಿಕ್ಷಕರು. ಉರ್ದು ಶಾಲೆಗಳಿಗೆ ಇತ್ತೀಚೆಗೆ ಮಕ್ಕಳನ್ನು ಕಳಿಸೋದೇ ಕಡಿಮೆ ಆಗಿದೆ. ಅಂಥದ್ರಲ್ಲಿ ಇಲ್ಲೊಂದು 100 ಜನ ಇದ್ದಾರೆ ಅಂತ ಆದ್ಮೇಲೆ ಅದನ್ನು ಉಳಿಸ್ಕೊಳ್ಳುವಂಥ ಜವಾಬ್ದಾರಿ ಕೂಡ ಸರ್ಕಾರದ ಮೇಲಿರುತ್ತೆ. ಒಂದು ಕಡೆಯಲ್ಲಿ ಸರ್ಕಾರ ಹಜ್ ಯಾತ್ರೆಗೆ ಭರಪೂರವಾಗಿರ್ತಕ್ಕಂಥ ಅನುದಾನಗಳನ್ನು ನೀಡುತ್ತೆ. ಅದೇ ರೀತಿಯಲ್ಲಿ ಉರ್ದು ಶಾಲೆಗಳಿಗೆ ಕೂಡ ಅನುದಾನವನ್ನು ಸರಿಯಾಗಿ ನೀಡಲಿ. ನೋಡಿ, ಆ ಕಿಟಕಿಯೆಲ್ಲ ಹೆಂಗಿದೆ ನೋಡಿ, ಯಾವುದು ಶಿಥಿಲಾವಸ್ಥೆಯಲ್ಲಿರುವಂತಹ ಕಟ್ಟಡದ ರೀತಿಯಲ್ಲಿದೆ. ಇಂಥ ಶಿಥಿಲಾವಸ್ಥೆಯಲ್ಲಿರುವಂತಹ ಅಡಿಗೆ ಕೋಣೆಯಲ್ಲಿ ಇವರು ಅಡಿಗೆ ಮಾಡಿ ಆ ಮಕ್ಕಳಿಗೆ ಬಡಿಸಬೇಕು. ಈ ಸ್ಥಿತಿ ಇಲ್ಲಿಂದ ಬದಲಾಗದೇ ಇದ್ರೆ ರಾಜ್ಯ ಸರ್ಕಾರಕ್ಕೆ ಕೆಟ್ಟ ಹೆಸರು ಬರೋದಲ್ಲದೆ ಆ ಮಕ್ಕಳ ಭವಿಷ್ಯದ ಜೊತೆ, ಜೀವನದ ಜೊತೆ ಇವರೆಲ್ಲ ಆಟ ಆಡ್ದಂಗಾಗುತ್ತೆ ಖಂಡಿತವಾಗಿಯೂ ಕೂಡ.